ಶಿವಮೊಗ್ಗದ ಬಿಜೆಪಿ ಕಚೇರಿಯಲ್ಲಿ ಜಿಲ್ಲೆಯ ವಿವಿಧ ಮಂಡಲಗಳ ಪದಾಧಿಕಾರಿಗಳ ಘೋಷಣೆ ಮಾಡಲಾಯಿತು. ಅಧ್ಯಕ್ಷರ ಹೆಸರು ಈಗಾಗಲೇ ಪ್ರಕಟಿಸಲಾಗಿದ್ದು, ಉಳಿದ ಪದಾಧಿಕಾರಿಗಳಿಗೆ ಜವಾಬ್ದಾರಿ ಹಂಚಿಕೆ ಮಾಡಲಾಯಿತು. ಇದೇ ವೇಳೆ ಸಾಗರ ಗ್ರಾಮಾಂತರ ಹಾಗೂ ನಗರ ಮಂಡಲದ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ಗ್ರಾಮಾಂತರ ಅಧ್ಯಕ್ಷರಾಗಿ ದೇವಪ್ಪ ಯಲಕುಂದ್ಲಿ ಪುನರಾಯ್ಕೆಯಾಗಿದ್ದಾರೆ. ಉಪಾಧ್ಯಕ್ಷರಾಗಿ ಗಿರೀಶ್ ಗುಳ್ಳಳ್ಳಿ, ಸುವರ್ಣ ಟೀಕಪ್ಪ, ಬಿಸಿ ಲಕ್ಷ್ಮೀನಾರಾಯಣ್ ಭಟ್, ಗೌತಮ ವಕೀಲರು, ಕೃಷ್ಣಮೂರ್ತಿ ಹೊಸಂತೆ, ಶಿವಕುಮಾರ್ ಗೌಡ್ರು ಹಾಗೂ ಪ್ರಧಾನ ಕಾರ್ಯದರ್ಶಿಗಳಾಗಿ ರಮೇಶ್ ಹಾರೇಕೊಪ್ಪ, ನಾಗರಾಜ್ ಹೆಸರು ಘೋಷಿಸಲಾಗಿದೆ. ಸಾಗರ ನಗರ ಮಂಡಲದ ಅಧ್ಯಕ್ಷರಾಗಿ ಗಣೇಶ್ ಪ್ರಸಾದ್ ಪುನರಾಯ್ಕೆಯಾಗಿದ್ದರೆ, ಉಪಾಧ್ಯಕ್ಷರಾಗಿ ಚಂದ್ರಕಾಂತ್, ರಂಜನಾ ಸುರೇಶ್, ಜಿಕೆ ಭೈರಪ್ಪ, ಗೋಪಾಲ ಬಿಲ್ಲವ, ಸುರೇಶ್ ಕಂಬಳಿ, ಸುಜಯ್ ಶೆಣೈ ಹೆಸರು ಪ್ರಕಟಿಸಲಾಗಿದೆ. ಪ್ರಧಾನ ಕಾರ್ಯದರ್ಶಿಗಳಾಗಿ ಸತೀಶ್ ಮೊಗವೀರ, ಸಂತೋಷ್ ರಾಯರಿಗೆ ಹುದ್ದೆ ನೀಡಲಾಗಿದೆ. ಜೊತೆಯಲ್ಲಿ ಆರು ಜನ ಕಾರ್ಯದರ್ಶಿಗಳು, ಖಜಾಂಚಿ, ಮಾಧ್ಯಮ ಪ್ರಮುಖ ಹಾಗೂ ಸಾಮಾಜಿಕ ಜಾಲತಾಣ ಜವಾಬ್ದಾರಿಗಳನ್ನು ಹಂಚಿಕೆ ಮಾಡಲಾಗಿದೆ. ಜಿಲ್ಲಾಧ್ಯಕ್ಷ ಎನ್.ಕೆ. ಜಗದೀಶ್, ಸಂಸದ ರಾಘವೇಂದ್ರ, ಶಿವಮೊಗ್ಗ ಶಾಸಕ ಚನ್ನಬಸಪ್ಪ, ವಿಧಾನ ಪರಿಷತ್ ಸದಸ್ಯ ಧನಂಜಯ್ ಸರ್ಜಿ, ಮಾಜಿ ಶಾಸಕ ಅಶೋಕ್ ನಾಯ್ಕ್, ನಿಕಟಪೂರ್ವ ಅಧ್ಯಕ್ಷ ಮೇಘರಾಜ್ ಸೇರಿದಂತೆ ಹಲವರು ಇದ್ದರು. ಸಾಗರದ ರೋಟರಿ ಬ್ಲಡ್ ಬ್ಯಾಂಕ್ನಲ್ಲಿ ಪೇಟೆ ಹಾಗೂ ಗ್ರಾಮಾಂತರ ಠಾಣೆ ಸಿಬ್ಬಂದಿ ಖುಷಿಯಿಂದ ಬಂದು ರಕ್ತದಾನ ಮಾಡಿದರು. 46 ಯೂನಿಟ್ ರಕ್ತ ಸಂಗ್ರಹಿಸಲಾಯಿತು. ಕಾರ್ಯಕ್ರಮದ ಕುರಿತು ಭದ್ರಾವತಿ ಸಂಚಾರಿ ಠಾಣೆ ಹೆಡ್ ಕಾನ್ಸ್ಟೇಬಲ್ ಹಾಲೇಶಪ್ಪ ಮಾಹಿತಿ ನೀಡಿ, ಶಿವಮೊಗ್ಗ ಜಿಲ್ಲಾ ಪೊಲೀಸರು ನಿರಂತರವಾಗಿ ಜಿಲ್ಲೆಯ ಹಲವೆಡೆ ರಕ್ತದಾನ ಶಿಬಿರ ನಡೆಸುತ್ತಿದ್ದಾರೆ. ಈ ಕುರಿತು ಸಾರ್ವಜನಿಕವಾಗಿಯೂ ಜಾಗೃತಿ ಮೂಡಿಸುವ ಕೆಲಸದಲ್ಲಿ ನಿರತರಾಗಿದ್ದಾರೆ ಎಂದರು.
ಶಿವಮೊಗ್ಗ ಜಿಲ್ಲಾ ಪೊಲೀಸ್ ನಿರಂತರವಾಗಿ ಮತ್ತು ಸತತವಾಗಿ ರಕ್ತದಾನ ಶಿಬಿರಗಳನ್ನು ನಡೆಸ್ತಾ ಇದೆ. ಕಂಪ್ಲೀಟಾಗಿ ರಕ್ತದಾನ ಶಿಬಿರಗಳಲ್ಲಿ ಇನ್ವಾಲ್ವ್ಮೆಂಟ್ ತೋರಿಸ್ತಾ ಇದೆ. ಇದಕ್ಕೆ ಸಹಕರಿಸತಕ್ಕಂಥ ಎಲ್ಲ ಅಧಿಕಾರಿಗಳಿಗೆ, ಸಾರ್ವಜನಿಕರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಮೊದಲ ಬಾರಿಗೆ ರಕ್ತದಾನ ಮಾಡಿದ ಪೇಟೆ ಠಾಣೆ ಎಎಸ್ಐ ಮೀರಾಬಾಯಿ ತಮ್ಮ ಅನುಭವ ಹಂಚಿಕೊಂಡರು. ಅವರು ಈ ಬ್ಲಡ್ ಕ್ಯಾಂಪ್ನಲ್ಲಿ ರಕ್ತ ಕೊಟ್ಟ ಏಕೈಕ ಮಹಿಳಾ ಸಿಬ್ಬಂದಿಯಾಗಿದ್ದು ವಿಶೇಷವಾಗಿತ್ತು.
ಆಮೇಲೆ ಗೊತ್ತಾಯಿತು, ನಾನು ಸ್ವಲ್ಪ ಬಾರ್ಡ್ರಲ್ಲಿ ಶುಗರ್ ಇದೆ. ಆಮೇಲೆ ಇಲ್ಲ, ಶುಗರ್ ಇದ್ದವ್ರು ಕೊಡ್ಬೋದು ಅಂತ ಹೇಳಿದರು. ನಂಗೆ ಅದ್ರ ಬಗ್ಗೆ ನಾಲೆಡ್ಜ್ ಇಲ್ಲಾಗಿತ್ತು. ಆಮೇಲೆ ಇವ್ರು ಹೇಳಿದ ಮೇಲೆ ನಾನು ಈಗ ಬ್ಲಡ್ ನಾನು ಕೊಟ್ಟಿದ್ದೀನಿ. ಖುಷಿ ಇದೆ. ಎಲ್ಲರೂ ದಯವಿಟ್ಟು ರಕ್ತದಾನ ಮಾಡಿ, ಇನ್ನೊಂದು ಜೀವವನ್ನು ಉಳಿಸಿ.
ಪೇಟೆ ಹಾಗೂ ಗ್ರಾಮಾಂತರ ಠಾಣೆಯ ಖಾಕಿ ಪಡೆ ಆಯೋಜಿಸಿದ್ದ ರಕ್ತದಾನ ಶಿಬಿರದಲ್ಲಿ ಹಲವು ಸಾರ್ವಜನಿಕರು ಪಾಲ್ಗೊಂಡು ಸಹಕಾರ ನೀಡಿದರು. ಡಿವೈಎಸ್ಪಿ ಗೋಪಾಲಕೃಷ್ಣ ನಾಯ್ಕ್, ಪಿಎಸ್ಐ ನಾಗರಾಜ್ ಸೇರಿದಂತೆ ಉಭಯ ಠಾಣೆಯ ಹಲವು ಸಿಬ್ಬಂದಿ ಬ್ಲಡ್ ಕ್ಯಾಂಪ್ನಲ್ಲಿ ಹಾಜರಿದ್ದು ರಕ್ತದಾನ ಮಾಡಿದರು.
ಅಡಿಕೆ ಬೆಳೆಗಾರರ ಅವಶ್ಯಕತೆಗಳಲ್ಲಿ ಒಂದಾದ ಫೈಬರ್ ದೋಟಿಯ ಸಬ್ಸಿಡಿ ಜಾಸ್ತಿಗೊಳಿಸಿ ಇತ್ತೀಚೆಗೆ ಕೇಂದ್ರ ಸರ್ಕಾರವು ಆದೇಶ ಹೊರಡಿಸಿದೆ. ಇದರಿಂದ ಬೆಳೆಗಾರರಿಗೆ ಫೈಬರ್ ದೋಟಿ ಖರೀದಿಯು ಇನ್ನಷ್ಟು ಸುಲಭವಾಗಲಿದೆ. ಈ ಹಿನ್ನೆಲೆಯಲ್ಲಿ ಸಾಗರ ಪ್ರಾಂತ್ಯ ಅಡಿಕೆ ಬೆಳೆಗಾರರ ಸಂಘವು ಸರ್ಕಾರಕ್ಕೆ ಧನ್ಯವಾದ ತಿಳಿಸಿದೆ. 2025 ಜನವರಿಯಲ್ಲಿ ಸಂಘವು ಸಾಗರದಲ್ಲಿ ಅಡಿಕೆ ಬೆಳೆಗಾರರ ಸಮಾವೇಶ ನಡೆಸಿತ್ತು.
ಅಡಿಕೆ ಬೆಳೆಗಾರರ ಸಮಸ್ಯೆಗಳನ್ನು ಕೇಂದ್ರ ಹಾಗೂ ರಾಜ್ಯದ ಆಡಳಿತ ಚುಕ್ಕಾಣಿ ಹಿಡಿದವರ ಗಮನಕ್ಕೆ ತರಬೇಕು, ಅವುಗಳಿಗೆ ಪರಿಹಾರ ದೊರಕಿಸುವ ನಿಟ್ಟಿನಲ್ಲಿ ನಮ್ಮ ಸಮಾವೇಶ ಆಗಬೇಕು, ನಮ್ಮ ಸಂಘಟನೆಯ ಬಲವನ್ನು ಅವರಿಗೆ ಮನವರಿಕೆ ಮಾಡಿಕೊಡಬೇಕು ಹೇಳುವ ಒಂದು ಉದ್ದೇಶ ನಮ್ಮದಾಗಿತ್ತು. ಈಗ ಅದರ ಪರಿಣಾಮ ನಿಧಾನವಾಗಿ ಹಂತ ಹಂತವಾಗಿ ಗೋಚರಿಸ್ತಾ ಇದೆ. ಕೇಂದ್ರ ಸಚಿವರೇ ಹೇಳಿದಂತೆ ನಮ್ಮ ಅಡಿಕೆ ಬೆಳೆಗಾರರ ಸಂಘದ ಮನವಿಗೆ ಸ್ಪಂದಿಸಿ ಈಗ ಅಡಿಕೆ ಕೊನೆ ಕೊಯ್ಯುವ ದೋಟಿಗೆ ನೀಡುವ ಸಬ್ಸಿಡಿಯನ್ನು ಹೆಚ್ಚು ಮಾಡಿದ್ದಾರೆ. ಇದಕ್ಕೆ ನಾವು ಕೇಂದ್ರ ಸಚಿವರುಗಳನ್ನು, ಪ್ರಧಾನಿಯವರನ್ನು, ಶಿವರಾಜ್ ಸಿಂಗ್ ಚೌಹಾಣ್ ಅವರನ್ನು ಹಾಗೂ ಸಂಸದರಾದಂತಹ ಬಿ.ವಿ. ರಾಘವೇಂದ್ರ ಅವರನ್ನು ಅಭಿನಂದಿಸ್ತಾ ಇದ್ದೇವೆ.